ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 15. ತಿಲಕ್ ನಗರದ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯಲ್ಲಿ 77ನೇ ಭಾರತೀಯ ಸೈನಿಕರ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಉಪನಿರ್ದೇಶಕರಾದ ವಿಕಲಚೇತನ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ HC Channaiah, KN Srikanthaswamy, colonel Manikantan, Sridhar, Antony, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಸತೀಶ್ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ. ಇವತ್ತು 77ನೇ ಸೈನಿಕರ ದಿನಾಚರಣೆಯ ಅಂಗವಾಗಿ ಇವತ್ತು ನಮ್ಮ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರ mysuru ಇಲ್ಲಿ ಎಕ್ಸ್ ಸೋಲ್ಜರ್ ಅಂದರೆ ಮೈಸೂರಿನ ನಿವೃತ್ತ ಆರ್ಮಿ ಪರ್ಸನ್ಗಳೆಲ್ಲ ಸೇರಿ ಇವತ್ತು ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಒಂದು ಶಾಲೆಯಲ್ಲಿ ಸೈನಿಕರ ದಿನಾಚರಣೆ ಇದೇ ಮೊಟ್ಟ ಮೊದಲನೇ ಬಾರಿಗೆ 77ನೇ ದಿನಾಚರಣೆಯನ್ನು ಈ ಶಾಲೆಯಲ್ಲಿ ಆಯೋಜನೆ ಮಾಡಿ ಆ ಸೈನಿಕರುಗಳ ಪರವಾಗಿ ಒಂದು ಸ್ಮರಣೆಯನ್ನು ಮಾಡ್ಕೋತಾ ಮಾಜಿ ಸೈನಿಕರೆಲ್ಲ ಇವತ್ತು ಒಂದು ಗೆಟ್ ಟುಗೆದರ್ ರೀತಿಯಲ್ಲಿ ಅವರು ಸೇರಿಕೊಂಡು ನಮ್ಮ ಮಕ್ಕಳ ಜೊತೆ ಮತ್ತು ನಮ್ಮ ಸ್ಟಾಫು ಮತ್ತು ಹೊರಗಿನಿಂದ ಬಂದಂಥ ಈ ಹೆಲನ್ ಕೆಲ್ಲರ್ ತರಬೇತಿ ಸಂಸ್ಥೆಯವರು ಎಲ್ಲ ಇಡೀ ಕ್ಯಾಂಪಸ್ ಸೇರ್ಕೊಂಡು ಇವತ್ತು ಒಂದು ಸಂಭ್ರಮದ ವಾತಾವರಣದಲ್ಲಿ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಅವರ ಒಂದು ಇದನ್ನು ಭಾವನೆಗಳನ್ನು ವ್ಯಕ್ತಪಡಿಸುವುದರ ಮೂಲಕ ಈ ಅರ್ಥಪೂರ್ಣವಾದಂಥ ಒಂದು ಸೈನಿಕ ದಿನಾಚರಣೆಯನ್ನು ಇವತ್ತು ಮೈಸೂರಿನ ಮೂಮೆಂಟ್ಸ್, ಸೋಲ್ಜರ್ ಮೂಮೆಂಟ್ಸ್ ಅನ್ನೋರು ಎಕ್ಸ್ ಸರ್ವಿಸ್ ಮೆನ್ ಮೂಮೆಂಟ್ಸ್ನವ್ರು ಮಾಡ್ತಾ ಇದ್ದಾರೆ. ಅದರಿಂದ ಇವರಿಗೆ ಸರ್ಕಾರದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಇಲ್ಲೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಡಾಕ್ಟರ್ ಪ್ರಮೋದದೇವಿ ಒಡೆಯರ್ ಬರಬೇಕಾಗಿತ್ತು, ಅವರು ಕಾರಣಾಂತರಗಳಿಂದ ಹೆಲ್ತ್ ಇಶ್ಯೂ ಇರೋದ್ರಿಂದ ಅವರು ಲಾಸ್ಟ್ ಮೂಮೆಂಟಲ್ಲಿ ಬರೋಕ್ಕಾಗಲಿಲ್ಲ. ಮತ್ತು ಯದುವೀರರು ಬರಬೇಕಾಗಿತ್ತು, ಯದುವೀರರು ಕೂಡ ಡೆಲ್ಲಿಗೆ ಹೋಗ್ತಾ ಇರೋದ್ರಿಂದ ಅವರು ಆಗಲಿಲ್ಲ. ಹಾಗಾಗಿ ಇವತ್ತು ನಮ್ಮ ಶಾಲೆಗೆ ನಮ್ಮ ನಿವೃತ್ತ ಡೆಪ್ಟಿ ಡೈರೆಕ್ಟರ್, ಇದೇ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿದ್ದಂಥ ಶ್ರೀಯುತ KN Srikantha ಸ್ವಾಮಿ ಅವರು ಕೂಡ ಇಲ್ಲಿ ಸುಮಾರು 75-76ನೇ ಇಸ್ಪಿಲಿ ಇಲ್ಲಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಾಯಿದ್ರು. ಅವರು ಮತ್ತೆ ಅವರ ಧರ್ಮಪತ್ನಿ ಬಾಲನಾಗಮ್ಮ ಅಂತೇಳಿ ಅವರು ಕೂಡ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಈ ಕ್ಯಾಂಪಸ್ನಲ್ಲಿ 9 ವರ್ಷಗಳ ಕಾಲ ನಿರಂತರವಾಗಿ ಈ ಕ್ಯಾಂಪಸ್ನಲ್ಲಿ ಇರ್ತಕ್ಕಂಥ ಎಲ್ಲ ಪೋಸ್ಟ್ಗಳನ್ನು, ಅಂದರೆ ಸೂಪರಿಂಟೆಂಡೆಂಟ್ ಪೋಸ್ಟ್ಗಳನ್ನ ಅವರು ನಿರಂತರವಾಗಿ ಸಮರ್ಥವಾಗಿ ನಿಭಾಯಿಸಿದಂಥ ಶ್ರೀಯುತ SC ಚೆನ್ನೈನವರು, ಅವರು ಕೂಡ ಇಲಾಖೆಯಲ್ಲಿ 2015ರಲ್ಲಿ ರಿಟೈರ್ಡ್ ಆಗಿದ್ದಾರೆ. ಅವರು ಕೂಡ ಡೆಪ್ಯೂಟಿ ಡೈರೆಕ್ಟರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಅವರು ಕೂಡ ಇವತ್ತು ಬಂದಿದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಸಂಭ್ರಮಿಸ್ತಾ ಇದ್ದಾರೆ. ಜೊತೆಗೆ ಸೈನಿಕರ ಅಧ್ಯಕ್ಷರಾದಂಥ ಶ್ರೀಯುತ ಪ್ರಿನ್ಸ್ ಅಂಟೋನಿಯವರು ಮತ್ತು ವಿವೇಕಾನಂದರು ಮತ್ತು ಅವ್ರ ಗ್ರೂಪ್ಸ್ನ ಎಲ್ಲ ಪದಾಧಿಕಾರಿಗಳು ಮತ್ತು ಮಹಿಳಾ ಅಧಿಕಾರಿಗಳು ಎಲ್ಲರೂ ಕೂಡ ಬಂದು ಇವತ್ತು ಸಂಭ್ರಮದಲ್ಲಿದ್ದಾರೆ. ಇವತ್ತು ಕ್ಯಾಂಪಸ್ಸು ತುಂಬ ಖುಷಿಯಿಂದ ಇದೆ, ವಾತಾವರಣದಲ್ಲಿದೆ. ಇದೇ ಒಂದು ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರೆಲ್ಲ ಬಂದಿದ್ದೀರಿ. ಅದರಲ್ಲೂ ಎಕ್ಸ್ಪೆಷಲಿಯಾಗಿ ನಮಗೆ ನಿರಂತರವಾಗಿ ಶ್ರೀಗರಿ ನ್ಯೂಸ್ನವರು ಬಂದು ಯಾವಾಗಲೂ ಪ್ರಚಾರವನ್ನು ಮಾಡಿ, ಅಂದರೆ ಪ್ರಚಾರ ಅಂತಂದರೆ ಇಂಥ ಒಂದು ಈ ನಮ್ಮ ಕಾರ್ಯಕ್ರಮಗಳು, ಸರ್ಕಾರದ ಕಾರ್ಯಕ್ರಮಗಳಾಗಲಿ ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಇವತ್ತು ನಮಗೆ ಪ್ರೋತ್ಸಾಹನ ನೀಡ್ತಾ ಇದ್ದೀರಿ. ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮ ಶ್ರೀಗರಿ ನ್ಯೂಸ್ಗೆ ನಾನು ಸರ್ಕಾರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸಂಸ್ಥೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಶ್ರೀಗರಿ ನ್ಯೂಸ್ ಮತ್ತು ಎಕ್ಸ್ಪೆಷಲಿ ನಮ್ಮ ಅರಸೋರಿಗೆ ಇವರಿಗೆಲ್ಲ ದೇವರು ಆಯುಷ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಿಮಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. Thank you once again all.
ನಮಸ್ತೆ, ಜೈ ಹಿಂದ್. ನಾನು ಶ್ರೀಧರ್, ಕಮಾಂಡೋ ಶ್ರೀಧರ್, ನಾನು ಸೈನಿಕ ಅಕಾಡೆಮಿ ಮೈಸೂರಿನ ಸಂಸ್ಥಾಪಕ. ಈ ದಿನ ಈ ಒಂದು ಕಾರ್ಯಕ್ರಮ ಬಹಳ ವಿಶೇಷವಾದಂಥದ್ದು, ಬಹಳ ಉತ್ಸುಕತೆಯಿಂದ ನಡೆಸ್ಕೊಡ್ತಾ ಇರೋದು ನಮ್ಮ ಮಾಜಿ ಸೈನಿಕರು Mysuru ಎಕ್ಸರ್ಸೈಸ್ ಮೂವ್ಮೆಂಟ್ ವತಿಯಿಂದ. ಇದು ಎರಡನೇ ಬಾರಿ ನಮ್ಮ ಪಬ್ಲಿಕ್ನಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ತಾ ಇರೋದು. ಮೊದಲನೇ ಬಾರಿ ಊಟ್ಗಳಲ್ಲಿ ನಡೆಸ್ಕೊಟ್ಟಿದ್ವಿ. ಎರಡನೇ ಬಾರಿ ಈ ಒಂದು ಅಂಧ ಮಕ್ಕಳ ಶಾಲೆಯಲ್ಲಿ ನಡೆಸ್ಕೊಡ್ತಾ ಇರೋದು ಬಹಳ ಸಂತೋಷ ತರ್ತಾ ಇದೆ. ಈ ತರ ಕಾರ್ಯಕ್ರಮ ನಡೆಸ್ಕೊಳ್ಳೋದ್ರಿಂದ ಮಕ್ಕಳು ಕೂಡ ಉತ್ತೇಜನ ಹೆಚ್ಚಾಗುತ್ತೆ, ಉತ್ಸಾಹ ಕೊಟ್ಟಂತ, ಪ್ರೋತ್ಸಾಹ ಕೊಟ್ಟಂತಾಗುತ್ತೆ. ನಮ್ಮ ಇಂಡಿಯನ್ ಆರ್ಮಿ ಇದು ಮಹತ್ವಪೂರ್ಣ ದಿನವಾಗಿದೆ. ಇದು 15 ಜನವರಿ 1949ರಲ್ಲಿ ನಮಗೆ ಸಿಕ್ಕಂತ ಈ ದಿನ. ನಮ್ಮ ಮೊದಲ ಜನರಲ್ ಆದಂಥ ಕೆ.ಎಂ. ಕಾರ್ಯಪ್ಪರವರು ಇದನ್ನ ಪಟ್ಕೊಂಡಿದ್ರು. ತದನಂತರ ಇದು ಕಂಟಿನ್ಯೂಸ್ಲಿ ನಮ್ಮ ಪ್ರತಿ ವರ್ಷ ಕೂಡ ನಮ್ಮ ಇಂಡಿಯನ್ ಆರ್ಮಿ ಆಚರಿಸ್ಕೊಂಡ್ ಬರ್ತಾ ಇದೆ. ಆದರೆ ಸೊ ಇದನ್ನ ಪಬ್ಲಿಕ್ ಅಲ್ಲಿ ಯಾರು ಆಚರಿಸ್ತಿರ್ಲಿಲ್ಲ. ಇದು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳಿ ಅನ್ನೋ ಉದ್ದೇಶದಿಂದ ಆಚರಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ನಿರ್ದೇಶಕರಾದಂಥ ಕಿಶೋರ್ ಸರ್ ಕೂಡ ಮಾತಾಡಿದ್ದಾರೆ, ನಮ್ಮ ಪ್ರೆಸಿಡೆಂಟ್ ಆಗಿರುವಂಥ ಅಧ್ಯಕ್ಷರು ಪ್ರಿನ್ಸ್ ಸರ್ ಕೂಡ ಮಾತಾಡಿದ್ದಾರೆ. ಸೊ ಇದ್ರ ಉದ್ದೇಶ ನಮ್ಮ ಪೂರ್ತಿ ನಮ್ಮ ರಾಜ್ಯದಲ್ಲ, ನಮ್ಮ ರಾಷ್ಟ್ರದಲ್ಲೂ ಕೂಡ ಇಂಡಿಯನ್ ಆರ್ಮಿ ಡೇ ಆಚರಿಸಬೇಕು, ಪಬ್ಲಿಕ್ ಆಚರಿಸಬೇಕು. ಇದರಿಂದ ಏನಾಗುತ್ತೆ ಅಂತಂದ್ರೆ ನಮ್ಮ ಇಂಡಿಯನ್ ಆರ್ಮಿ, ನಮ್ಮ ಸೈನಿಕರುಗಳು ಗಡಿ ಪ್ರದೇಶ ನಿಂತ್ಕೊಂಡು ನಮಗೋಸ್ಕರ ದೇಶ ಕಾಯ್ತಾ ಇದ್ದಾರೆ. ಬೆನ್ನ ಹಿಂದೆ ಇಟ್ಕೊಂಡು ಎದೆ ಚಾಚಿ ನಿಂತ್ಕೊಂತಾರೆ, ಶತ್ರುಗಳನ್ನ ಹೋರಾಡ್ತಾವ. ಅದು ಯಾವ್ದೇ ರೀತಿ ವಾತಾವರಣ ಆಗಿರೋ, ಬೆಟ್ಟ ಗುಡ್ಡ ಪ್ರದೇಶ ಆಗಿರ್ಲಿ, ಚಳಿಗಾಳಿ ಆಗಿರ್ಲಿ, ಬಿಸಿಲಾಗಿರ್ಲಿ, ಎದೆಗುಂದೋದಿಲ್ಲ. ಅಂಥವ್ರಿಗೆ ನಾವು ಇಲ್ಲಿಂದ ಒಂದು ಸಲ್ಯೂಟ್ ಮಾಡುವಂತ ಒಂದು ಅವ್ರಿಗೆ ಒಂದು ಏನೋ ಒಂದು ಅವರಿಗೆ ಉತ್ಸಾಹ ನೀಡುವಂತ ಒಂದು ಕೆಲಸಗಳನ್ನ ಮಾಡ್ತಾ ಇದ್ರೆ ಮುಂದಿನ ದಿನ ಬಹಳಷ್ಟು ನಮ್ಮ ಯುವ ಪೀಳಿಗೆ ಎತ್ತೆಚ್ಕೊಂಡು ಇನ್ನಷ್ಟು ಉತ್ಸಾಹದಿಂದ ನಮ್ಮ ಸೇನೆಗೆ ಹೋಗ್ತಾರೆ. ನಮ್ಮ ಸೈನಿಕರು ನಮ್ಮನಾಗಿ ನಮ್ಮ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ನಮ್ಮ ಸೈನಿಕರು ಹುಟ್ಟಾಗಬೇಕು ಅನ್ನೋದೇ ನಮ್ಮ ಉದ್ದೇಶವಾಗಿದೆ. ಇತ್ತೀಚೆಗೆ ಬಂದಿರುವಂತಹ ಅಗ್ನಿಪಥ್ ಸ್ಕೀಮ್ ಕೂಡ ಇದು ಮಹತ್ವದ, ತುಂಬಾ ಉತ್ತಮವಾದಂತಹ ಒಂದು ಮಾಡಿದಂಥ ಒಂದು ಸ್ಕೀಮ್ ಇದು. ಇದರಿಂದ ಬಹಳಷ್ಟು ಮಕ್ಕಳಿಗೆ ಅನುಕೂಲ ಆಗುತ್ತೆ. ಇದೊಂದು 2-3 ಬ್ಯಾಚ್ ಅವ್ರು ವಾಪಸ್ ಬರ್ಬೇಕು, ಅವಾಗ ಇದ್ರ ಬೆಲೆ ಗೊತ್ತಾಗುತ್ತೆ. ಖಂಡಿತ ಪ್ರತಿಯೊಂದು ಮನೇಲೂ ಕೂಡ ಒಬ್ಬ ಸೈನಿಕರಿದ್ರೆ, ಪ್ರತಿಯೊಬ್ಬರು ಮನೇಲೂ ಕೂಡ ಒಬ್ಬ ಸೈನಿಕರಿದ್ರೆ ಅಲ್ಲಿ ಯಾವುದೇ ರೀತಿ ಕರಪ್ಷನ್ ನಡೆಯಲ್ಲ, ಯಾವುದೇ ರೀತಿ ಸಮಸ್ಯೆಗಳ ಕಂಡುಬರಲ್ಲ, ಅಕ್ಕಪಕ್ಕ ವಾತಾವರಣ ಚೆನ್ನಾಗಿರುತ್ತೆ. ನನ್ನ ದೇಶ, ನನ್ನ ನೇಷನ್ ಫಸ್ಟ್ ಅನ್ನೋದು ಅವರಿಗೆ ಮನಸ್ಸಲ್ಲಿ ಬರುತ್ತೆ, ಹೃದಯ ನಾಟುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ಮನೆಯಲ್ಲೂ ಕೂಡ, ಪ್ರತಿ ಹಳ್ಳಿಯಲ್ಲೂ ಕೂಡ ಸೈನಿಕರು ಹುಟ್ಟಾಗಬೇಕು ಅನ್ನೋದೇ ಉದ್ದೇಶವಾಗಿದೆ. ಮತ್ತೆ ಯಾವುದೋ ಒಬ್ಬ ಸೈನಿಕರು ಹುತಾತ್ಮರಾದ್ರೆ ಆ ಒಂದು ಹಳ್ಳಿ ಪ್ರದೇಶದಲ್ಲಿ ಅಥವಾ ಅದೊಂದು ಯಾವುದೋ ಕಾಲೋನಿಗಳಲ್ಲಿ ಅವ್ರದ್ದೊಂದು ಭಾವಚಿತ್ರವನ್ನ ಒಂದು ಶಾಲೆ ಕಾಲೇಜುಗಳಲ್ಲಿ, ಒಂದು ಸರ್ಕಾರಿ ಕಚೇರಿಗಳಲ್ಲಿ ಹಾಕೊಂಡು ಅವ್ರನ್ನ ನೆನೆಸ್ಕೊಳ್ಳೋದ್ರಿಂದ ಇದು ಅವ್ರಿಗೆ ಒಂದು ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಯಾಕೆಂದ್ರೆ ಅವ್ರಿಗೋಸ್ಕರ ಅವರು ಜೀವನ ತ್ಯಾಗ ಮಾಡ್ತಿಲ್ಲ, ನಮ್ಮ ದೇಶಕ್ಕೋಸ್ಕರ ತ್ಯಾಗ ಮಾಡ್ತಿದ್ದಾರೆ, ನಮ್ಮ ಜನತೆಗೋಸ್ಕರ ತ್ಯಾಗ ಮಾಡ್ತಾರೆ ಅಂತ ನೆನೆಸ್ಕೊಳ್ಬೇಕು ಅಂತಂದ್ರೆ ಎಲ್ಲ ಇಷ್ಟೊಂದು ಹುತಾತ್ಮರಾಗಿದ್ದಾರೆ, ಎಲ್ಲರೂ ಫೋಟೋ ಹಾಕೊಳ್ಳೋಕ್ಕಾಗಲ್ಲ. ಆದ್ರೆ ಪ್ರತಿಯೊಂದು ಹಳ್ಳಿನಾದ್ರೂ ಹಾಕೊಬೋದಲ್ಲ. ಹಳ್ಳಿಲಿ ಒಂದಿಬ್ರು ಒಂದು ನಾಲ್ಕು ಜನ ಇರ್ತಾರೆ ಸೈನಿಕರುಗಳು, ಯಾರೋ ಒಬ್ಬರಿಬ್ರು ಮಾತ್ರ ಹುತಾತ್ಮರಾಗಿರ್ತಾರೆ ಅಂತ ಫೋಟೋ ಹಾಕೊಳ್ಳೋದ್ರಿಂದ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅವರೆಲ್ಲ ಚಿರಂಜೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. Thank you sir. Shreegari news ಅವರು ಈ ಒಂದು ನಮ್ಮ ಈ ಒಂದು ಚಟುವಟಿಕೆಯನ್ನ ಎಲ್ಲರ ಕಡೆ ಪ್ರದರ್ಶನ ಮಾಡ್ತಾ ಇರೋದು ಬಹಳ ಸಂತೋಷ ಇದೆ. ಈ ಒಂದು ಶ್ರೀಗರಿ ಒಂದು ನ್ಯೂಸ್ ಚಾನಲ್ ನ್ಯೂಸ್ ದೊಡ್ಡ ಮಟ್ಟ ಬೆಳೀಲಿ ಅಂತೇಳಿ ನಾನು ಆಶಿಸ್ತೀನಿ. Thank you sir. ಜೈ. ಇವತ್ತಿಂದು ಇಂಡಿಯನ್ ಆರ್ಮಿ ಡೇ, ಇದು 77ನೇ ವರ್ಷದ ಇಂಡಿಯನ್ ಆರ್ಮಿ ಡೇ ಆಚರಿಸ್ತಾ ಇರುವಂಥದ್ದು. ಸೇನಾ ದಿವಸ 1949ರಲ್ಲಿ ನಾವು ಇದನ್ನ ಪಡ್ಕೊಂಡಿದ್ವಿ. ಇದು ನಿರಂತರವಾಗಿ ಇಂಡಿಯನ್ ಆರ್ಮಿಲಿ ಆಚರಿಸ್ತಾ ಇರ್ತಾರೆ. ಇವತ್ತು ಜನರಲ್ ಎಲ್ಲ ನಮ್ಮ ಸೈನಿಕರಿಗೆ ಗೌರವವಾಗಿ ಅವರುಗಳಿಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂಥದ್ದು ಕೆಲಸನ ಮಾಡ್ತಾ ಇರ್ತಾರೆ. ಈ ಒಂದು ಕಾರ್ಯಕ್ರಮ ಪಬ್ಲಿಕ್ ಅಲ್ಲಿ ಯಾರು ಮಾಡೋದಿಲ್ಲ, ಸಾರ್ವಜನಿಕ ಸಮಾಜದಲ್ಲಿ ಯಾರು ಮಾಡೋದಿಲ್ಲ, ಅದನ್ನು ನಾವು ನಡ್ಸ್ಕೊಂಡ್ ಬರ್ತಾ ಇದ್ವಿ. ಇದೇ ವಿಶೇಷವಾದ ಕಾರ್ಯಕ್ರಮ ಸರ್. Thank you sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ. ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.